ಪೊಲಿಟಿಕಲ್ ಎನ್ಮಿಟಿ ಎಲ್ಲ ಇದೆ, ಮತ್ತೆ ಐಡಿಯಾಲಜಿಕಲ್ ಎನಿಮಿಟಿ ಕೂಡ ಇದೆ. ನಂದು ಒಂದೇ ಒಂದು ಪ್ರಶ್ನೆ, ನಿಮ್ಮ ಮನೆಗೆ ಯಾವುದು ಒಳ್ಳೇದಂತ ನಿಮ್ಗೆ ಗೊತ್ತಿದೆ. ನಮ್ಮ ಮನೆಗೆ ಈ ಸಮಾಧಾನ, ಪ್ರೀತಿ, ಸಂತೋಷ ಇಷ್ಟೇ ಒಳ್ಳೇದಂತ ಎಲ್ಲ ಪೋಷಕರಿಗೂ ಗೊತ್ತಿದೆ. ಅದನ್ನು ನೋಡಿ ನಿಮ್ಮ ಪೊಲಿಟಿಕಲ್ ಐಡಿಯಾವನ್ನು ನೀವು ಸೆಲೆಕ್ಟ್ ಮಾಡಬೇಕು. ಹಾಗಾಗಿ politics is only for the future generation. ನಮ್ಮ ಪೊಲಿಟಿಕಲ್ ಪಾರ್ಟೀಸ್ ಲೀಡರ್ಸ್ ಎಲ್ಲರೂ ಕೂಡ ನಾವು ಮುಂದೆ ಇರುವ ಜನರೇಷನ್ಗೋಸ್ಕರ ನಾವು ಪಾಲಿಟಿಕ್ಸ್ ಮಾಡಬೇಕು. ಎರಡನೇದು, ಮೈನ್ ಸ್ಟ್ರೀಮ್ ಪಾಲಿಟಿಕ್ಸ್ ಕೂಡ ನಾವು ಇನ್ವಾಲ್ವ್ ಆಗಬೇಕು. ಬಹಳ ಜನ ಇದೊಂದು ಪ್ರಾಬ್ಲಮ್ ಇದೆ, ನಾವು ಈ ಮೈನ್ ಸ್ಟ್ರೀಮ್ ಪಾಲಿಟಿಕ್ಸ್ ಅಲ್ಲಿ ಇನ್ವಾಲ್ವ್ ಆಗಲ್ಲ ಅಂತ. ಬಟ್ ಹಾಗೆ ಹೋಗ್ಬಿಟ್ರೆ then there is no point. ಇದನ್ನು ನಾನೇ ಬಹಳ ಬಹಳ ವರ್ಷ ಮೇಲೆ ನನಗೆ ಅರ್ಥ ಆಗಿದೆ. ಸೊ ಹಾಗಾಗಿ I don't want to talk about those things, but ನನ್ನ ಮಕ್ಕಳಿಗೆ ನಾನು ಹೇಳ್ತಾ ಇರೋ ವಿಷಯ, ನೀವೆಲ್ಲರೂ ಕೂಡ ಖುಷಿಯಾಗಿರಬೇಕು. ಇನ್ನೊಂದು ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ನಮ್ಮಲ್ಲಿ ಒಂದು ದೊಡ್ಡ ಸಮಸ್ಯೆ ಇದೆ, ಕಾಂಪಿಟಿಷನ್ ಕಾಂಪಿಟಿಷನ್ ಅಂತ ಒಂದು ವಿಷಯ ಇದೆ. ಎಲ್ಲ ಮಕ್ಕಳು ಒಬ್ಬರಿಗೊಬ್ಬರು ಕಾಂಪೀಟ್ ಮಾಡಬೇಕು ಅಂತ ನಾವು ಅವ್ರಿಗೆ ಪುಷ್ ಮಾಡ್ತೀವಿ, ಪೇರೆಂಟ್ಸ್ ಕೂಡ, ಟೀಚರ್ಸ್ ಕೂಡ. ಇದನ್ನು ನಾವು ಸ್ವಲ್ಪ ನಿಲ್ಲಿಸಬೇಕಾಗ್ತದೆ. ಇದು ಅಷ್ಟು ಸರಿಯಾದ ವಿಷಯ ಅಲ್ಲ. ಒಪ್ತೀರಾ ಮಕ್ಕಳೇ? ನೀವೆಲ್ಲ ಒಪ್ತೀರಲ್ಲ? Why can't we cooperate? Why should we only compete? We can cooperate. There is an alternative lifestyle which believes in cooperation, not in competition. ನೀವು ಇವತ್ತು ಟ್ರೈಬಲ್ ಕಲ್ಚರ್ ಹೋಗಿ ನೋಡಿದ್ರೆ ಅಲ್ಲಿ ಕಾಂಪಿಟೇಷನ್ ಇಲ್ಲ, ಅಲ್ಲಿ ಕೋಆಪರೇಷನ್ ಇದೆ. ಬರೀ ನಮ್ಮ ಈ ಒಂದು 100 ವರ್ಷದಿಂದ ಕಾಂಪೀಟ್ ಮಾಡಿ ಮಾಡಿ, ನೀವೆಷ್ಟು ಮಾರ್ಕ್ ತಗೊಂಡಿದೀಯಾ, ನಾನು A class, B class, A, B, C, D ಅಂತ ಮಕ್ಕಳಿಗೆಲ್ಲ ಒಂಥರ ರೇಸಲ್ಲಿ ಓಡಿಸ್ಬಿಟ್ಟಿದೀವಿ. ಇದನ್ನು ಸ್ವಲ್ಪ ನಾವು ನಿಲ್ಲಿಸಬೇಕಾಗ್ತದೆ. ದೊಡ್ಡವ್ರಿಗೆ ಹೇಳ್ತಾ ಇದ್ದೀನಿ, ಕೋಆಪರೇಟ್ ಮಾಡುವ ಹ್ಯಾಬಿಟ್ ಅನ್ನು ಅವ್ರಿಗೆ ಹೇಳ್ಕೊಡ್ಬೇಕಾಗ್ತದೆ. And also we should make the world so that they are all celebrating each other's differences. That is what I think we should make, and that is the only thing that will make mother happy. ಬೇರೆಯವರೆಲ್ಲ ಬಿಡಿ. ಈ ತರ ಒಂದು ಸಮಾಜವನ್ನು ನಾವು ಕಟ್ಟಲಿಕ್ಕೆ ಹೋದ್ರೆ ಮಾತ್ರ ಮದರ್ ತೆರೇಸಾ ಅಂತವರಿಗೆ ನಾವು ಮಾಡುವ ಒಂದು ದೊಡ್ಡ ಒಂದು ಗ್ರಾಟಿಟ್ಯೂಡ್ ಅಂತ ನನ್ನ ಅನಿಸ್ತಾ ಇದೆ. ಮತ್ತೆ always Mangalore is very special to me. My job here ಇನ್ನು ಕಂಪ್ಲೀಟ್ ಆಗಲಿಲ್ಲ, ಮಾಡಬೇಕು, ಜಾಸ್ತಿ ಮಾಡಬೇಕು, ಇನ್ನು ಜಾಸ್ತಿ ಜನರ ಜೊತೆಗೆ ಮಾತಾಡಬೇಕು. ಈ idea of majority and minority ಅಂತ ಒಂದಿದೆ. ನಾನು ಹೇಳ್ತೀನಿ, ಸಾಮರಸ್ಯವನ್ನು, ಸಮಾಜವನ್ನು, ಸಂತೋಷವನ್ನು ನಂಬುವರೇ ಇಲ್ಲಿ ಮೆಜಾರಿಟಿ, ಇದನ್ನು ನಂಬುವಾದವರು ಮೈನಾರಿಟಿ. ಹೀಗೆ ನಾನು ಮೆಜಾರಿಟಿ ಮೈನಾರಿಟಿ ನೋಡ್ತೀನಿ. ನೀವು ಯಾವ ಧರ್ಮದಲ್ಲಿ ಬೇಕಾದ್ರೆ ಇರಬಹುದು, ಯಾವುದೇ ಒಂದು ಇದನ್ನು ನೋಡಬಹುದು, ಯಾವುದೇ ಭಾಷೆ ಮಾತಾಡಬಹುದು, ಬಟ್ ನೀವು ಈ ಸಮಾಜವನ್ನು, ಸಾಮರಸ್ಯವನ್ನು, ವಿಭಿನ್ನತೆಯನ್ನು ನಂಬಿದ್ರೆ, ಸಂವಿಧಾನವನ್ನು ನಂಬಿದ್ರೆ, ಭಾರತದ ಐಡಿಯಾ ಆಫ್ ಇಂಡಿಯಾವನ್ನು ನಂಬಿದ್ರೆ ನೀವು ನಮ್ ಕಡೆ, ನೀವು ನಮ್ ಕಡೆಯವರು, ನಾವೇ ಮೆಜಾರಿಟಿ. ಇದನ್ನು ನಂಬದೇ ಇರೋರು ಒಂದು ಜನ ಇದ್ದಾರೆ, ಅವ್ರು ಎಲ್ಲ ಕಡೆನೇ ಇದ್ದಾರೆ, ಅವರೇ ಮೈನಾರಿಟಿ. ಹಾಗಾಗಿ ಈ ಮೆಜಾರಿಟಿ ಯಾರಿದ್ದಾರೆ, ಪ್ರೀತಿ ಮಾಡುವವರು, ವಿಶ್ವಾಸ ಮಾಡುವವರು, ಇವರೆಲ್ಲ ಒಟ್ಟಿಗೆ ಸೇರಿ ಮಂಗಳೂರನ್ನು ಕಟ್ಟಬೇಕು. ಇದನ್ನು ನಂಬದೇ ಇರುವ ಮೈನಾರಿಟಿ ಹತ್ರ ಯಾಕೆ ಮಂಗಳೂರನ್ನು ಕೊಟ್ಬಿಡ್ತಾ ಇದ್ವಿ? ಕೊಡಬಾರ್ದು. ನಾವೆಲ್ಲ ಒಟ್ಟು ಸೇರ್ಬೇಕು, ನಾವೆಲ್ಲ ಒಂದು ದೊಡ್ಡ ಒಂದು ವಾಯ್ಸ್ ಆಗಿ ಆಗಬೇಕು. ಅದರ್ವೈಸ್ ಏನಾಗಿದೆ, ನಾನು ನೋಡ್ತಾ ಇದ್ದೀನಿ ಕಳೆದ ಒಂದು 10 ವರ್ಷದಿಂದ ಮಂಗಳೂರು ಆ ಮೈನಾರಿಟಿ ಕೈಗಡೆ ಹೋಗ್ಬಿಟ್ಟಿದೆ. ಯಾರನ್ನು ಪ್ರೀತಿಯನ್ನು ಮಾಡಲ್ಲ, ಯಾರು ದ್ವೇಷವನ್ನು ಇಟ್ಕೊಂಡು ಒಂಥರ ಅಗ್ರೆಸಿವ್ ಆಗಿದ್ದಾರೆ, ಅವ್ರ ಕೈಯಲ್ಲಿ ನಾವು ಸಮಾಜವನ್ನು ಕೊಡಬಾರ್ದು. ಅದು ಯಾವುದೇ ಧರ್ಮ ಇರಲಿ, ಯಾವುದೇ ಪಾರ್ಟಿ ಇರಲಿ, no, we should not give. ನಾವೆಲ್ಲ ಒಟ್ಟು ಸೇರ್ಬೇಕು. ಯಾಕೆ ಒಟ್ಟಿಗೆ ಸೇರ್ಬೇಕು? ದೇಶಕ್ಕೋಸ್ಕರ, ಸಮಾಜಕ್ಕೋಸ್ಕರ ಅಂತ ಹೇಳ್ತಾ ಇಲ್ಲ, ನಮ್ಮ ಮಕ್ಕಳಿಗೋಸ್ಕರ ನಾವು ಮಾಡ್ಲೇಬೇಕಲ್ಲ. ನಿಮ್ಮ ಮಕ್ಕಳಿಗೋಸ್ಕರ ನೀವು ದುಡಿತೀರಿ, ಅವ್ರಿಗೆ ಎಲ್ಲ ಕೊಡ್ತೀರಿ, ಮತ್ತೆ ಅವ್ರಿಗೆ ಒಳ್ಳೆ ಸಮಾಜ ಕೊಡದೆ ಹೋದ್ರೆ what is the purpose? There is no purpose. So I think all the elders, we cannot keep quiet seeing all this. ನಾವು ಒಟ್ಟಿಗೆ ಸೇರಬೇಕು. ನಾವು ಭಾರತವನ್ನು ಚಿಂತನೆಯನ್ನು ನಂಬುವರು, ನಾವು ಭಾರತೀಯರು ಅಂತ ನಾವು ಒಟ್ಟಿಗೆ ಸೇರಬೇಕು. ಈ ಒಂದು ಸಾಮರಸ್ಯವನ್ನು ಬಿಲ್ಡ್ ಮಾಡಬೇಕು, ಮತ್ತೆ ವಿಭಿನ್ನತೆಯನ್ನು ಆಚರಣೆ ಮಾಡುವ ಮಂಗಳೂರು. ಏನ್ ನಾನ್ ನೋಡಿರೋ ಮಂಗಳೂರು ಹೊರಗಡೆ ಜನರಿಗೆ ಬೇರೆ ತರ ಇರ್ಬೋದು, ಅವ್ರು ನ್ಯೂಸ್ ಏನನ್ನ ಕೇಳ್ಬೋದು, ಆದ್ರೆ ನಾನ್ ನೋಡಿದವರಿಗೆ ಇಲ್ಲಿ ಪ್ರತಿ ಒಂದು ವಿಭಿನ್ನತೆಯನ್ನು ಆಚರಣೆ ಮಾಡುವ ಒಂದು ಮನಸ್ಥಿತಿ ಇದೆ. ಅದನ್ನು ನೋಡಿದೀನಿ, ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಹಾಗಾಗಿ ನಿಮ್ಗೆಲ್ಲರಿಗೂ ವಿನಂತಿ ಏನಂದ್ರೆ, ಅದನ್ನು ನಾವು ವಾಪಸ್ ಈ ನಮಗೆ ಗೊತ್ತಿದೆ, ಆದ್ರೆ ವಾಪಸ್ ನಾವು ಎಲ್ಲರಿಗೂ ಹೇಳಬೇಕಾಗ್ತದೆ, Mangalore has to progress, Mangalore cannot be stagnant. Okay, so my request to all elders, not the children, all elders, is that ನಾವು ಆ ಸಮಾಜವನ್ನು ಒಂದು ಸ್ಟ್ರಾಂಗ್ ಆಗಿ ಕಟ್ಟಬೇಕು. And my request to all the children is, what is my request? Can anybody tell? To all the children? Huh? No? Yes. But I am not going to give that advice. I am going to give only one request to you. Be happy. Itira? Will you be happy? All the very best. I will tell DC uncle to overtake me. Thank you.